ಚಾಮರಾಜನಗರ ಪಟ್ಟಣದಲ್ಲಿಂದು ತಮಿಳುನಾಡಿಗೆ ಕಾವೇರಿ ನೀರು ಹರಿಯುತ್ತಿರುವ ಕ್ರಮವನ್ನು ಖಂಡಿಸಿ ಕರ್ನಾಟಕ ಸೇನಾಪಡೆ ವತಿಯಿಂದ ಚಾಮರಾಜನಗರದಲ್ಲಿ ಕಳೆದ ನೂರ ಎಂಟು ದಿನಗಳಿಂದಲೂ ನಿರಂತರವಾಗಿ ಈಗ ಕನ್ನಡಪರ ಸಂಘಟನೆಗಳ ವತಿಯಿಂದ ನಿರಂತರವಾಗಿ ಪ್ರತಿಭಟನೆ ನಡೆಸಲಾಗುತ್ತಿದ್ದು, ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕಾವೇರಿ ನಿರ್ವಹಣಾ ಮಂಡಳಿ ಭಿತ್ತಿಪತ್ರ ಹರಿದು ಪ್ರತಿಭಟಿಸಲಾಯಿತು. ಪ್ರತಿಭಟನಾಕಾರರು ಚಾಮರಾಜನಗರದ ಶ್ರೀ ಚಾಮರಾಜೇಶ್ವರ ಉದ್ಯಾನವನದ ಮುಂಭಾಗದಲ್ಲಿ ಕರ್ನಾಟಕ ಸೇನಾಪಡೆಯ ಅಧ್ಯಕ್ಷ ಚಾರಂ ಶ್ರೀನಿವಾಸ ಗೌಡ ಅವರ ನೇತೃತ್ವದಲ್ಲಿ ಸಮಾವೇಶಗೊಂಡ ಪ್ರತಿಭಟನಾ ನಿರತರು ಅಲ್ಲಿಂದ ಮೆರವಣಿಗೆ ಹೊರಟು ಜೈ ಭುವನೇಶ್ವರಿ ವೃತ್ತಕ್ಕೆ ತೆರಳಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳ ಮತ್ತು ಕಾವೇರಿ ನಿರ್ವಹಣಾ ಮಂಡಳಿಯ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಆಕ್ರೋಶ ವ್ಯಕ್ತಪಡಿಸಿದರು.
ಪಕ್ಷಪಾತಿ ನಿರ್ವಹಣಾ ಮಂಡಳಿಗೆ ಒಣಗೋಗಿದೆ, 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 ಒಣಗೋಗಿದೆ. ಹೇಳೋರಿಲ್ಲ, ಕೇಳೋರಿಲ್ಲ, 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 ಕೇಳೋರಿಲ್ಲ. ಕಾಣೆಯಾದ್ರು, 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 ಕಾಣೆಯಾದ್ರು. ಕೈಕೊಟ್ರು, ಕೈಕೊಟ್ರು, ಕೈಕೊಟ್ಟರು, ಕೈಕೊಟ್ಟರು. ರೈತರ ಬಾಯಿಗೆ, ರೈತರ ಬಾಯಿಗೆ ಮಣ್ಣಾಕಿದ ಸರ್ಕಾರಕ್ಕೆ, ಮಣ್ಣಾಕಿದ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ನಾಚಿಕೆಗೆಟ್ಟ ರಾಜಕಾರಣಿಗಳಿಗೆ, ಮೂರು ಬಿಟ್ಟ ರಾಜಕಾರಣಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ನಡು ನೀರಲ್ಲಿ ಕೈ ಬಿಟ್ಟ ಸರ್ಕಾರಕ್ಕೆ, ನಡು ನೀರಲ್ಲಿ ಕೈ ಬಿಟ್ಟ ಸರ್ಕಾರಕ್ಕೆ, ಮೂರು ಇಲ್ಲದ ಸರ್ಕಾರಕ್ಕೆ, ಮೂರು ಇಲ್ಲದ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಕಾವೇರಿ ನಿರ್ವಹಣಾ ಮಂಡಳಿಗೆ, ಒಣಗುತ್ತಿರುವ ಬೆಳೆಗಳಿಗೆ ಪರಿಹಾರ ನೀಡದ ಸರ್ಕಾರಕ್ಕೆ ನಿಲ್ಲಿಸಿ, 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 ನಿಲ್ಲಿಸಿ. ಬರಿದು ಮಾಡಿದ ಸರ್ಕಾರಕ್ಕೆ, ಕೆರೆಗಳನ್ನ ಬರಿದು ಮಾಡಿದ ಸರ್ಕಾರಕ್ಕೆ, ರೈತರ ಬೆನ್ನಿಗೆ ಚೂರಿ ಹಾಕಿದ ಸರ್ಕಾರಕ್ಕೆ, ಹಾಕಿದರು, ಹಾಕಿದರು.